भारत माता की जय। भारत माता की जय। बोलो भारत माता की जय।
ಹೊಂದಿದವರಿಗೆ ಶಾಂತಿಯನ್ನು ಕೋರಲು ಸಭೆಯನ್ನು
ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಅಹಿತಕರ ಘಟನೆಯನ್ನು ಖಂಡಿಸಿ ಇವತ್ತಿನ ದಿವಸ ನಾವೆಲ್ಲ ಶೋಷಿತ ಸಮುದಾಯದ ಜನ ಇಲ್ಲಿ ಸೇರಿದೀವಿ. ಸೇರಿ ಆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಏನು ಮೃತರಾದಂಥ ಅವರ ಕುಟುಂಬದಲ್ಲಿ ಅವರಿಗೆ ದುಃಖದಲ್ಲೇ ಇದ್ದಾರೆ. ದುಃಖದ ಸನ್ನಿವೇಶ ಇದು. ನಾವು ಇಲ್ಲೇ ಭಾಷಣ ಮಾಡಕ್ ಬರಲಿಲ್ಲ. ದುಃಖದ ಸನ್ನಿವೇಶ ಇದ್ದಿದ್ರಿಂದ ಎಲ್ಲರೂ ದೇವರು ಅವರಿಗೆ ದುಃಖದ, ಯಾಕಂತಂದ್ರ ಅವರಿಗೆ ಹೆಚ್ಚಿನ ಏನು ದುಷ್ಕರ್ಮಿಗಳು ಏನು ಅದನ್ನ ಏನು ಘಟನೆ ಮಾಡಾರಲ್ಲ, ಅವ್ರಿಗೆ ಉಗ್ರ ಶಿಕ್ಷೆ ಕೊಡಬೇಕು. ಈ ದೇಶದಲ್ಲಿ ಅಂತ ಘಟನೆಗಳು ಆಗಬಾರದು. ಅವರಿಗೆ ಅಂತ ಸೂಟೌಟ್ ಮಾಡಿ ಅವ್ರನ್ನ ಶೂಟ್ ಮಾಡಿ ಸಾಯಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಅದಕ್ಕೆ ಅವರಿಗೆ ಆ ದುಃಖದ, ನಮ್ಮ ದುಃಖದಲ್ಲಿ ಇದ್ದಂತ ಜನರಿಗೆ ಆ ದೇವರು ಯಾಕಂದ್ರೆ ಶಾಂತಿ ಸಮಾಧಾನ ಸಿಗಲಿ ಅನ್ನೋ ಮಾತನ್ನ ಹೇಳ್ತೇನೆ.
ಅಹಿಂದ ಒಂದು ಸಮಾಜದಿಂದ ಖಂಡನೀಯ. ಆ ಒಂದು ಕುಟುಂಬಕ್ಕೆ ದೇವರು ಶಕ್ತಿ ಸಾಂತ್ವನ ಕೊಡಲಿ. ಯಾವಾಗಲೂ ಕೂಡ ನಾವು ಆ ಕುಟುಂಬಕ್ಕೆ ದೇವರು ಮತ್ತು ಅಂಬೇಡ್ಕರ್ ಅವರು, ಬಸವಣ್ಣವರು, ಬುದ್ಧ ಅವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿ.
कश्मीर में पहलगाम में जो भारत के 28 लोग जहां पे वहां शहीद हुए हैं, हम उनके साथ है, उनके कुटुंब के साथ है। टेररिस्ट काम जो किया है, बदला जल्द से जल्द उसका मुंह तोड़ जवाब हमारी केंद्र सरकार और कश्मीर की सरकार देगी। उनके साथ में हमें हमेशा रहेंगे।
ಮೊನ್ನೆ ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ಏನು 28 ಜನ ಟೂರಿಸ್ಟ್ಗಳನ್ನ ಟೆರರಿಸ್ಟ್ಗಳು ಕ್ರಾಸ್ ಬಾರ್ಡರ್ ಪಾಕಿಸ್ತಾನದ ಭಾರತಕ್ಕೆ ಬಂದು ಇಲ್ಲಿ ಗಡಿ ದಾಟಿ ಬಂದು ಏನು ಒಂದು ಉಗ್ರ ಕೃತ್ಯವನ್ನ ಮಾಡಿದ್ದಾರೆ. ಇದ್ರ ವಿರುದ್ಧ ಭಾರತ ದೇಶದ ಎಲ್ಲ ಜನತೆ ಒಕ್ಕೂರ್ಲಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡಿದೆ. ಏನಂದ್ರೆ, ಯಾವುದಾದ್ರೂ ಒಂದು ಸೂಕ್ತ ಕ್ರಮವನ್ನ, ಯಾವುದೇ ಕ್ರಮ ಕೇಂದ್ರ ಸರ್ಕಾರ ಕೈಕೊಂಡ್ರು ಆ ಸರ್ಕಾರದ ಕ್ರಮಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಹಾಗೂ ಈ ದೇಶದ ಈ ದೇಶದ ಭಾರತದ ಸೇನೆ ಏನಿದೆ, ಇದು ಸಂಪೂರ್ಣವಾಗಿ ತಯಾರಿದೆ ಈ ತರದ ಘಟನೆಗಳನ್ನ ಎದುರಿಸಲಿಕ್ಕೆ. ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಶೋಷಿತರ ಪರವಾಗಿ, ಸಂಘಟನೆ ಪರವಾಗಿ ನಾವು ಹೇಳೋದೇನೆಂದ್ರೆ, ಭಾರತ ದೇಶಕ್ಕೆ ಮನವಿ ಮಾಡಿಕೊಳ್ಳೋದು ಪ್ರಧಾನಮಂತ್ರಿಗಳಂದ್ರೆ, ಇದು ನಮಗೆ ನಾವು ನಿಜವಾಗ್ಲೂ ಈ ಸಮಾಜದಲ್ಲಿ ಏನು ಈ ತರದ ಒಂದು ಅಹಿತಕರ ಘಟನೆಯನ್ನ ಆಗಿದೆ, 28 ಜನ ಅವ್ರಿಗೆ ನಿಜವಾದ ಶ್ರದ್ಧಾಂಜಲಿ ಏನಂದ್ರೆ, ಈ ತರದ ಘಟನೆ ಮತ್ತೊಂದು ಸಾರಿ ಆಗಬಾರ್ದು. ಅದೇ ನಾವು ಅವರಿಗೆ ಸಲ್ತಕ್ಕಂಥ ಶ್ರದ್ಧಾಂಜಲಿ ಅನ್ಕೊಂತ ನಾವೆಲ್ಲರೂ ಆ ಕುಟುಂಬದ ಜೊತೆಗಿದ್ದೀವಿ. ಅವ್ರಿಗೆ ಏನು ನಷ್ಟ ಆಗಿದೆ, ತುಂಬಲಾರದ ನಷ್ಟ. ನಾವ್ಯಾರು ಬಹಳ ಸುಲಭವಾಗಿ ಮಾತಾಡ್ತೇವೆ. ತಂದೆಯನ್ನ ಕಳ್ಕೊಂಡಿದ್ದಾರೆ, ತಾಯಂದ್ರು ತಮ್ಮ ಗಂಡಂದ್ರನ್ನ ಕಳ್ಕೊಂಡಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ. ಬಹಳ ದೊಡ್ಡ ಸಂಸಾರವನ್ನು ನಡೆಸೋದು ಬಹಳ ದೊಡ್ಡ ಕಷ್ಟದ ಕೆಲಸ. ಆದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಯಾರು ಈ ಘಟನೆಯಲ್ಲಿ ನೊಂದಂತ ಜನ ಇದ್ದಾರೆ, ಅವರೆಲ್ಲರ ಪರವಾಗಿ ಅವ್ರಿಗೆ ಸರ್ಕಾರ ಸಂಪೂರ್ಣವಾದ ಬೆಂಬಲ ಕೊಡಬೇಕು, ಸಂಪೂರ್ಣವಾದಂಥ ಸಹಕಾರ ಕೊಡಬೇಕು. ಎಜುಕೇಶನ್ಗೆ ಸಂಪೂರ್ಣವಾದಂಥ ಮಕ್ಕಳ ಎಜುಕೇಶನ್ ಜವಾಬ್ದಾರಿನ ವಹಿಸ್ಕೊಳ್ಳೋದ್ ಮುಖಾಂತರ ಈ ದೇಶ ನಿಮ್ಮೊಂದಿಗಿದೆ, ನೀವು ಕೇವಲ ನೀವು ಒಬ್ಬರನ್ನ ನಾವು ಬಿಟ್ಬಿಡಲ್ಲ, ನಾವೆಲ್ಲ ದೇಶದ ವಾಸಿಗಳು ನಿಮ್ ಜೊತೆಗಿದ್ದೇವೆ ಅಂತ ಹೇಳಿ ನಾವೆಲ್ಲ ಇವತ್ತು ವೆಂಕಟೇಶ್ ಅಕ್ಬಾಲ್, ಸಂಗನ್ ಮುಲ್ಲಾ, ಅಶೋಕ್ ದೊಡ್ಮನಿ, ರಾಜು ಕೋಟೆಣ್ಣವರ್, ಮಹೇಶ್ ಬಳಗಾಂವ್ಕರ್ ಎಲ್ಲರೂ ಸೇರ್ಕೊಂಡು, ಮಹೇಶ್ ಹುಲ್ಲಣ್ಣವರ್, ಕಾಂಬ್ಳೆ ಎಲ್ಲರೂ, ಅದು ನಮ್ದೇನಪ್ಪಾ ಅಂದ್ರೆ ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು, ಧಾರವಾಡ ಜಿಲ್ಲೆ ಎಲ್ಲ ಶೋಷಿತರು, ಶೋಷಿತ ಸಮಾಜ ಈ ಜನತೆಯೊಂದಿಗಿದೆ. ನಾವು ಸಹ ನಮ್ಮ ಕಿಂಚಿತ್ ಅಳಿಲು ಸೇವೆಯನ್ನ ಮಾಡ್ತೇವೆ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ, ಸತ್ತಂತವರೆಲ್ಲರಿಗೂ ಭಗವಂತ ಶಾಂತಿಯನ್ನ ದಯಪಾಲಿಸಲಿ ಅಂತ ಕೇಳ್ಕೊಳ್ತೇನೆ. ಜೈ ಭೀಮ್, ಜೈ ಭಾರತ್.